ನೋಡಿ, ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ಸ್ನಾನಕ್ಕೆ ನೀರಿಗೆ ಹಾಕಿದ್ದೀನಿ. ಇನ್ನು ಇವಾಗ ಹಾಕಿದ್ದೀನಿ ಬೆಂಕಿ, ಹಂಗಾಗಿ ಇನ್ನೂ ನೀರು ಕಾದಿಲ್ಲ. ಬೆಳಗ್ಗೆ ಎದ್ಬಿಟ್ಟು ಫಸ್ಟ್ ಇವತ್ತು ಮಾಡಿದ ಕೆಲಸ ಬಂದು ಪಾತ್ರೆ ತೊಳೆದಿದ್ದು. ಇನ್ನೂ ಪಾತ್ರೆ ಜೋಡಿಸಿಲ್ಲ, ಇನ್ನೂ ಅಲ್ಲೇನೂ ಒರೆಸಿ ಕ್ಲೀನ್ ಮಾಡಿಲ್ಲ. ಎಲ್ಲ ಪಾತ್ರೆ ಜೋಡಿಸ್ಬಿಟ್ಟು ಕ್ಲೀನ್ ಮಾಡಿ ಇಡಬೇಕು. ನೋಡಿ, ಇಲ್ಲೊಂದಿಷ್ಟು ಅಲ್ಲೊಂದಿಷ್ಟು ತೊಳೆದಿಟ್ಟಿದ್ದೀನಿ. ಮತ್ತು ಇಲ್ಲಿ ನೀರಿಗೆ ಬೆಂಕಿ ಹಾಕಿದ್ದೀನಿ. ಇನ್ನು ಕಸ ಕೂಡ ಕೂಡಿಸಿಲ್ಲ, ಕಸ ಎಲ್ಲ ಕೂಡಿಸ್ಬಿಟ್ಟು ಮಾಡಬೇಕು. ಇವರಿನ್ನೂ ಮಲ್ಕೊಂಡಿದ್ದಾರೆ. ನೋಡಿ, ಹೊರಗಡೆ ಆಲ್ರೆಡಿ ಬಿಸಿಲು ಬಿದ್ದಿದೆ. ಇವತ್ತು ಟೈಮ್ ಬಂದು ಎಂಟೂವರೆ ಆಗ್ತಾ ಬಂದಿದೆ. ನೋಡಿ, ಅಪ್ಪಿ ಓಯ್
ಹ್ಞೂ ಹ್ಞೂ ಚಳಿ.
ಎದ್ದಳ. ಹಾಂ, ಚಳಿ.
ಹ್ಞೂ
ಹ್ಞೂ
ನಾನು ಮೈ ತಕ ನಾನು
ಹಾಂ,
ಮೈ ತಕ
ಬಿಸಿಲು ಬಿದ್ದೈತೆ ಎದ್ದಳಪ್ಪಿ, ಚಳಿ ಇಲ್ಲ.
ಶುಕ್ರವಾರ.
ಹ್ಞೂ, ಶುಕ್ರವಾರ.
ಹ್ಞೂ
ಆ ಬಿಸ್ಕೆಟ್ ಬೇಕೇ ಬೇಕಾ?
ಹ್ಞೂ ಬೇಕೇ ಬೇಕು.
ಯಾಕ? ಸಣ್ಣ ಕೂಸು.
ಮತ್ತು ನಾ ದೊಡ್ಡವನಂತ ಯಾರು ಹೇಳಿದ್ದು?
ಹ್ಞೂ,
ಸಣ್ಣ ಕೂಸು.
ಅಯ್ಯಯ್ಯ, ಹಂಗೆ ಮದುವೆ ಅದೇನ?
ನಾನಾಗಿದ್ದಲ್ಲ, ನೀನಾಗಿದ್ದು. ಹೌದು. ಇಲ್ಲ,
ಇಬ್ ಇಬ್ಬರು ಸೇರಿ ಮದುವೆ ಆಕಾರ ಏನು ಒಬ್ಬೊಬ್ಬರೇ ಮದುವೆ ಆಕಾರ? ಹಾಂ,
ಹ್ಞೂ ನಾನು ನಿನ್ನ ಮದುವೆ ಆದೆ, ನೀನು ನನ್ನ ಮದುವೆ ಆದೆ.
ನೀನು ನನ್ನ ಮದುವೆ ಆಗಿರೋದು,
ಯಾಕ
ತಾಳಿ ಯಾರು ಕಟ್ಟಿರೋದು?
ಕಟ್ಟಿಸ್ಕೊಂಡಿದ್ದೆ ಯಾರು?
ನಾನು.
ಹ್ಞೂ ಅದೇ ಹೆಂಗೆ
ಹ್ಞೂ, ಮತ್ತೆ ನೀನು ನನ್ನ ಮದುವೆ ಆಗಿರೋದು.
ನೀನು ನನ್ನ ಮದುವೆ ಆಗಿರೋದು.
ಇಬ್ಬರು ಸೇರಿ ಮದುವೆ ಆಗಿವ್ ತಾನೇ ಒಟ್ಟು.
ಗೌರವನ ಕೇಳ್ಬೇಕು, ಯಾರು ಯಾರು ಮದುವೆ ಆಗ್ಯಾರ ಅಂತ ಹೇಳಿ.
ಹ್ಞೂ, ಏನು ಮಾಡ್ತದೀವಿ?
ಅಲ್ಲಿ ತಿಕ್ಕನಕ.
ಹ್ಞೂ.
ಅಲ್ಲಿ ತಿಕ್ಕನಕ.
ಹಲ್ಲು ತಿಕ್ಕಣಕ್ಕೆ.
ಪೇಸ್ಟ್.
ಪೇಸ್ಟ್.
ಹ್ಞೂ.
ಇದು.
ಹ್ಞೂ.
ಹೇಳು ನೀಟಾಗಿ.
ದಿನ ನಾ ಎದಾಗ ಅಲ್ಲಿ ತಿಕ್ತಾನಿಲ್ಲ.
ಹ್ಞೂ.
ನೋಡಿಲ್ಲ.
ನಾನು ನೋಡೀನಿ, ಜನ ನೋಡಿಲ್ಲಲ್ಲ.
ಹ್ಞೂ. ನಂಗೆ ಇದಾಗ ತಿಕ್ಕಿದ್ರೆ ಸಮಾಧಾನ.
ಹ್ಞೂ.
ಹೆಂಗೈತೆ ನಮ್ಮ ಪೇಸ್ಟು?
ಸೂಪರ್.
ಖರ್ಚು ಕಮ್ಮಿ.
ಖರ್ಚು ಕಮ್ಮಿ.
ಹ್ಞೂ.
ಹ್ಞೂ.
ಏನು ಮಾಡ್ತಾನೆ ಹೇಳಿ ಈಗ?
ಹ್ಞೂ.
ಒಂದೊಂದು ಕಟ್ಟಿಗೆ ಭಾಳ ಸುಡ್ತಾವು.
ಅಲ್ಲ, ಇವಾಗಿನ ಜನ ಇದು ಪೇಸ್ಟ್ ಒಳಗೆ ಹಲ್ಲು ಉಜ್ಜಬೇಕು, ಆಮೇಲೆ ಆ ಥರದ ಪೇಸ್ಟು ಆ ಕಂಪ್ನಿದು ಈ ಕಂಪ್ನಿದು ಅಂತ ಯೂಸ್ ಮಾಡ್ತಾರಲ್ಲ, ನೀನು ಯಾಕೆ ಈ ಥರ ಇದು ಮಾಡ್ತಿದ್ದೀಯ?
ಹ್ಞೂ, ಅವು ಹಲ್ಲು ಲೂಸ್ ಹಾಕವಲ್ಲೇ, ಬ್ರಷ್ನ ತಿಕ್ತವಲ್ಲ.
ಹ್ಞೂ.
ಬ್ರಷ್ನ ತಿಕ್ಕಲ್ಲ.
ಹ್ಞೂ.
ಹಲ್ಲು ಲೂಸ್ ಹಾಕವು.
ಹ್ಞೂ.
ಪೂರ್ತಿ.
ಇದರ ತೆಕ್ಕಿದ್ರೆ
ಗಟ್ಟಿ ಹಾಕವು. ಇದ್ರಾಗ ಬೇನ್ ಕಟ್ಟಿಗೆ.
ಹ್ಞೂ.
ಬೇನ್ ಕಟ್ಟಿಗೆ.
ಮತ್ತು?
ಉಪ್ಪು ಇದ್ಲ.
ಹ್ಞೂ.
ಇದ್ರ ತಿಕ್ಬೇಕು.
ಅದು ಯಾರು ಹೇಳ್ಕೊಟ್ಟಿದ್ದು?
ನಮ್ಮ ಅಜ್ಜಿ.
ನಿಮ್ಮ ಅಜ್ಜಿ.
ಎದ್ರದ್ದು ಹೇಳಿದು?
ಹ್ಞೂ.
ಅವು ಬೇರೆ ಕಟ್ಟಿಗೆ ಯಾರು ಸುಡ್ತಾವು.
ಹ್ಞೂ.
ಮೊನ್ನೆ ಮರದ್ವು ಇವು.
ಹ್ಞೂ.
ಮರಕ್ಕೆ ಹೋಗಿ ಉಳ್ದವು ಪೀಸ್.
ಹ್ಞೂ.
ನೋಡಿ ಎಷ್ಟು ಹೆಲ್ಪ್ ಆಕತ್, ನೀರು ಕಾಯ್ತಾವು.
ಹ್ಞೂ.
ಇದ್ಲಾನು ಹಾಕವು. ಇವಕ್ಕೇನು ದುಡ್ಡಿಲ್ಲ ಅಂತ ಮಾಡಿ
ಹ್ಞೂ.
ಊರಿಗೆ.
ಅದು ಗೊತ್ತು ಬಿಡು, ಇಸ್ತ್ರಿ ಮಾಡೋರಿಗೆಲ್ಲ.
ಹ್ಞೂ. ಇಸ್ತ್ರಿ ಮಾಡೋರಿಗೆಲ್ಲ.
ಹಾಂ.
ಇಸ್ತ್ರಿ ಮಾಡೋರು ಈಗ ಯಾರು ಮಾಡ್ತಾರೆ ಇವನ್ನ?
ಅಲ್ಲೊಂದು ಅಣ್ಣ ಮಾಡ್ತತಲ್ಲ.
ಅಗ್ಸ್ರ.
ಹಾಂ.
ಅಂದ್ರೆ ಕಡಿಮೆ ಕಲ್ಯ ಮಾಡೋದು, ಕರೆಂಟಿನ ಒಂದು ಜಾಸ್ತಿ.
ಹ್ಞೂ.
ಕಂಬಾರ್ಲೆ.
ಹ್ಞೂ.
ಎಷ್ಟು ದಿನ ಆಗ್ಬೋದು ಇದು?
ಹ್ಞೂ.
ಹ್ಞೂ, ಒಂದು ಮೂರು ನಾಲ್ಕು ತಿಂಗಳು ಆಕತಿ.
ಮೂರು ನಾಲ್ಕು ತಿಂಗಳು.
ಹ್ಞೂ.
ಹ್ಞೂ. ಆ ಮನೆಗೂ ಒಯ್ಯಕ್ಕೆ ಬರ್ತೈತಿ, ಇವಾಗೆ ಕೂಡಿಟ್ಕ ಒಂದು ಚೀಲದಾಗ ತುಂಬಿ.
ನಾನು ಆ ಮನೆ ಸೈಡ್ ಒಲೆ ಹಾಕ್ಸಿರ್ತಾನೆ ಆರ್ ಸಿ ಸಿ ಮೇಲೆ.
ಹೌದಾ?
ಹ್ಞೂ.
ಹ್ಞೂ ಇಲ್ಲ
ಹ್ಞೂ
ಸ್ವಲ್ಪ ಗಾಳಿಗೆ ಆದ್ಮೇಲೆ ಈ ಕವರ್ನಾಗ ತುಂಬಿಡ್ತಾರೆ.
ಹ್ಞೂ ವೆಜಿಟೇಬಲ್ ಉಪ್ಪಿಟ್ಟು ಮಾಡೋಣ ಅಂತ ಇವತ್ತು ರವೆ ತೊಗೊಂಬಂದಿದ್ದೀನಿ. ಇಲ್ಲಿ ಈರುಳ್ಳಿ, ಟೊಮೊಟೊ ಮತ್ತು ಇದು ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಇಷ್ಟು ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಹಾಕ್ಬಿಟ್ಟು ವೆಜಿಟೇಬಲ್ ಉಪ್ಪಿಟ್ಟು ಇವತ್ತು ನಮ್ಮ ಮನೇಲಿ ಟಿಫನ್.
ಸಕ್ಕರೆ ಹಾಕ್ಯನಕತ್ತೆ ಅನ್ನೋಕೆ ಉಪ್ಪಿಟ್ಟು ಸಕ್ಕರೆ. ಏನು ತಿಂದೆ ಅಂದ್ರೆ ಕೇಸರಿ ಬಾತ್ ಉಪ್ಪಿಟ್ಟು ನಮ್ಮ ಮನ್ಯಾಗ.
ಏ
ಹ್ಞೂ ಮತ್ತು ಸಿಹಿ ಸಿಹಿ ಆದ ಕೇಸರಿ ಭಾತ, ಉಪ್ಪು ಉಪ್ಪಾರ ಉಪ್ಪಿಟ್ಟು.
ಹ್ಞೂ ಹೇಗಿದೆ ವೆಜಿಟೇಬಲ್ ಉಪ್ಪಿಟ್ಟು?
ಒಂದ್ಸಲ ಚಿಕನ್ ಹಾಕಿ ಉಪ್ಪಿಟ್ಟು ಮಾಡಿ.
<laughs> ಚಿಕನ್ ಹಾಕಿ ಚಿಕನ್ ಉಪ್ಪಿಟ್ಟು ಹಾಕತ್ತಿ.
ಹ್ಞೂ ಮಾಡ್ಬೇಕದ ಪೀಸ್ ಪೀಸ್ ಅವು ಬರೀ ಪೀಸ್ ಪೀಸ್ ಅಷ್ಟ ತಿನ್ನೋದು ನನ್ನ.
ಉಪ್ಪಿಟ್ಟು ಬಿರಿಯಾನಿ.
ಹ್ಞೂ ಚಿಕನ್ ಉಪ್ಪಿಟ್ಟು, ಉಪ್ಪಿಟ್ಟು ಬಿರಿಯಾನಿ ಹಂಗೆ ಆಕತಿ, ಚಿಕನ್ ಉಪ್ಪಿಟ್ಟು ಆಗೋದು ಸ್ಪೆಷಲ್ ಅಂತ ಹೇಳಿ ಮಾಡಿ ಒಂದ್ಸಲ.
ಹ್ಞೂ ಹ್ಞೂ
ನಾಳೆ ಭಾನುವಾರಲ್ಲ ರವೆ ಹಾಕಿ ಉಪ್ಪಿಟ್ಟು ಮಾಡಿ ಚಿಕನ್ ಪೀಸ್ ಹಾಕೋದ್ರೊಳಗೆ.
ಹ್ಞೂ ನಾಳೆ ಭಾನುವಾರ ಅಲ್ಲ, ಶನಿವಾರ.
ಹ್ಞೂ ಆಚೆ ನೋಡ ನೋಡ್ರಿ ಫ್ರೆಂಡ್ಸ್, ಒಂದು ಹನಿಯಾರ ನೀರು ಕುಡಿಯಾಕ ತಂದಿಟ್ಟಾಳ ನಾನು ನೋಡ್ರಿ, ಬಂದು ವಿಡಿಯೋ ಮಾಡಕತ್ತಾಳ. ನೀರು ತರಗಬಿ
ಅಯ್ಯೇ
ಅವರು ಹಂಗೆ ಮಾಡ್ತಾರ ಅವ್ರ ಮನ್ಯಾಗ
ಗೊತ್ತಿಲ್ಲ.
ಕೇಳು.
ನೀರು ಯಾರು ತುಂಬ್ಕೊಂಬಂದು ಇಟ್ಕೊಂತಿದ್ರು ಡೈಲಿ?
ನೀ ಏನ ಮರ್ತು ಬಂದು ಕುತ್ಕೊಂಡು ನೀನು ಹೋಗಪ್ಪ. ಬೇಕಾ ಉಪ್ಪಿಟ್ಟು
ಬೇಡ.
ಬೀನ್ಸ್
ಹ್ಞೂ ಮೈ ತಕ್ಕೊಂಡು ಪೂಜೆ ಮಾಡಿ.
ಹವಾ ತಿಂತೀಯ ನೀನು? ಇವತ್ತು ಹನ್ನೆರಡು ಗಂಟೆನ ಸರಿ ಹಾಕಿ ಮಾಡ್ತೀನಿ ನನಗಂತ ಹೇಳಿ ಮಾಡಿದ್ದು. ಹೋಗ
ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಸ್ನಾನನೂ ಆಯಿತು, ಪೂಜೆ ಎಲ್ಲ ಆಯಿತು, ಮನೆ ಕೆಲಸ ಎಲ್ಲ ಆಯಿತು. ಹಸ್ಬೆಂಡ್ ಬಂದು ಗಾಡಿ ಪಂಚರ್ ಆಗಿತ್ತು ಬೈಕು, ಅದನ್ನು ಪಂಚರ್ ಹಾಕ್ಸ್ಕೊಂಬರಕ್ಕೆ ಹೋಗಿದ್ದಾರೆ. ಇಲ್ಲಿ ಇವಳಿಗೆ ತಿಂಡಿ ಹಾಕಿ ಕೊಟ್ಟಿದ್ದೀನಿ, ಉಪ್ಪಿಟ್ಟು ತಿಂತಾ ಇದ್ದಾಳೆ. ಉಪ್ಪಿಟ್ಟು ಅಂದರೆ ಭಾಳ ಇಷ್ಟ ಅವಳಿಗೆ, ಹಾಗಾಗಿ ಪೂಜೆ ಕೂಡ ಸಿಂಪಲಾಗಿ ಮುಗಿಸ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ. ಪೂಜೆ ಹೇಗಾಗಿದೆ ಅಂತ, ರಂಗೋಲಿ ಹೇಗೆ ಹಾಕಿದ್ದೀನಿ ಅಂತ ಎಲ್ಲ ತೋರಿಸ್ತೀನಿ ಬನ್ನಿ. ಇದು ತುಳಸಿ ಕಟ್ಟೆ ಪೂಜೆ. ಇವತ್ತಿನ ರಂಗೋಲಿ ನೋಡಿ, ಇವತ್ತಿನ ರಂಗೋಲಿ, ಬಾಗಿಲು ಪೂಜೆ ನೋಡಿ. ಸಿಂಪಲಾಗಿ ಮನೆ ದೇವ್ರ ಪೂಜೆ ಆಯಿತು, ಮನೆ ಕೆಲಸನೂ ಕೂಡ ಆಯಿತು. ಇವಾಗ ಅವರು ಪಂಚರ್ ಹಾಕ್ಸ್ಕೊಂಡು ಬಂದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ.
ನಾವು ಹೋಗೊಂದು ಇದು ಎರಡನೇದು. ಹ್ಞೂ ಮತ್ತು ಅಲ್ಲಿ ನಿಂತ್ಕೊಂಡು ಏನು ಮಾಡಲಿ ಅಂತ ಹೋದೆ ಬಿಡು. ಹ್ಞೂ ನಾವು ನಿಂತು ಸಾಕಾಗಿ ಬಾ.
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಅವ್ರು ಒಂದು ಸಲ ಹೋಗಿ ಬಂದಿದ್ದಾರೆ, ಅದಕ್ಕೆ ಹಂಗೆ ಹೇಳಿದರು. ಇವಾಗ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಸಿಗ್ತೀನಿ ನಿಮಗೆ.